ಹಾಂ, ಸಾಲ್ಯಾಗ ಬೈತಾರ ಅಣ್ಣ, ಬಿಡು.
ಏನ್ ಬೈತಾರಲ್ಲೇ, ಬಾ, ಒಂದ್ ವಿಡಿಯೋ ಮಾಡಾಕತ್ತಿ.
ಹಾಂ, ಅಲ್ಲಿ ಅಣ್ಣ.
ಒಂದ್ ವಿಡಿಯೋ ಮಾಡಿ ಹೋಗು.
ನಾ ಸಾಲಿ
ಅಣ್ಣ, ನಮ್ಮ ಸಾಲ್ಯಾಗ ಹೊಡಿತಾರ.
ಆ ಸೋರಿ ನನ್ನ ಹೆಸರು ಹೇಳು.
ಹಾ
ಹ್ಮ್ ಮನೆ ಜಾತ್ರೆ ಜಗಳ ಅದ, ಯಾರು ಬಂದ್ರಿ ನಿಮ್ ಜೋಡಿ?
ಅಲ್ಲಿ ಅಣ್ಣ, ನಾವು
ನಾವೇ ಬಂದೇವಲ್ಲ.
ನಾ ಸಾಲಿ ಕಲಿಯಾಗ ಮಾಸ್ತರ್ಗೆ ಕೊಟ್ಟಿದ್ದೆ ಗಜ್ಜ.
ಮತ್ತ ಹ್ಮ್ ಬಾ.
ಸೊ ಅಂಜಬಾರ್ದಲ್ಲೇ ಮಾಸ್ತರ್ಗೆ. ಏ ನೀ ಕ್ಯಾಮ್ರಾ ಹಿಡಿಲೆ, ವಿಡಿಯೋ ಮಾಡಮ್.
ಏ ಇಲ್ಲಪ್ಪ, ನಾ ಕ್ಯಾಮ್ರಾದಾಗ ಕಾಣ್ಬೇಕು, ಸುಮ್ ಕಡೆ ಮಾಡಿಸು. ನಾ ಆಕ್ಟಿಂಗ್ ಮಾಡ್ತೀನಿ, ಆಕ್ಟಿಂಗ್ ಮಾಡ್ತೀನಿ ಹೋಮರೇನ.
ಹಿಡಿ ಒಳ್ಳೆ ಕ್ಯಾಮ್ರಾ. ಆಯ್ತು, ನೀ ಮಾಡ್ಬೇಡ ವಿಡಿಯೋ ಹಿಡಿ. ಯಾ ಮನಗಂಡಗ ಕ್ಯಾಮ್ರಾ ಹಿಂಗೋ ಹಿಂಗ್ ಬರ್ಬೇಕು, ಆ ರೀತಿ ಮಾಡ್ಬೇಕು ಚಂದಾಗ.
ಚಂದ ಮಾಡ್ ಸ್ವಲ್ಪ
ನೀ ಮಾಡು.
Three one three two one go.
ಏ ಸಂಜಾ, ಈ ಎರಡು ದಿನ ಆಯ್ತು ನೀವು ವಿಡಿಯೋ ಮಾಡಕತ್ತು. ನಿಮ್ಮ ಅಪ್ಪ ವಿಡಿಯೋ ಮಾಡಕ್ ಕಳ್ಸಿದೆ ನಾವು. ಹೆಚ್ಚಿಗೆ ಏನ್ರ ಮಾತಾಡಿದಿ ಮಕ್ಕಳಾಗ ಬಂದಕ್ಕೆ ತಿಳ್ಕೊ ಉಳ್ಕೊ ನಡೆ.
ತಿಳ್ಕೊ.
ಅಣ್ಣ, ಮನಿಗೆ ಮಾರಿ ಆಡ್ತಾರಲ್ಲ.
ಚಂದ ಮಾಡು, ಹಂಗೆ ಹಿಂದ್ ಸರಿಬೇಕು ನೀ ಹಿಂದ.
ಏನ್ ಕ್ಯಾಮ್ರಾ ಮಾಡ್ತೀವಿ ಲೇನಿ?
ಚಂದ ಮಾಡಿ ವಿಡಿಯೋ ಅದ್ರ ಅವೆಲ್ಲ ಸ್ಲೋ ಮೋಷನ್ ಮಾಡ್ಕೋಬೇಕಲ್ಲ ಚಂದಾಗ, ಹಿಂದ್ ಸರಿಬೇಕು.
ಚಂದ ಮಾಡ್ತಾನ ಅದನ್ನ, ಮತ್ತ ನಾಟಕ ಮಾಡ್ತೀವಿ. ನಾ ಚಂದ ಎಡಿಟ್ ಮಾಡ್ತೇವ ಅವಾಗ. ನೀವು ಹೋಗಿ ಮಾಡಿ ಬಾರಿ ಮಾಡು.
ಹಾ ಏ ಸಂಜಾ, ನಿನ್ ಬಿಡುದೇ ಇಲ್ಲ. ಇದೇ ಮಾಡಿ ವಿಡಿಯೋ ನೀವು ಮಾಡಿದೆ ಮುಕ್ಕಳ ಬಂದೂಕ ಇಡ್ತೇವೆ ಮತ್ತೆ.
ಹಂಗೆ ತಿಳ್ಕೊ ಮಗನ, ತಿಳ್ಕೊ.
ಉಳ್ಕೋ ಸರಿ ಅಲ್ಲ, ಹಿಂದ್ ಸರಿ ಹಂಗೆ.
ನಮ್ಮ ಸಾಲ್ಯಾಗ ಬೈತಾರ, ಹೋಗ್ತೀನಿ ಸರ್.
ನಾ ಬರೋ ಸ್ವಲ್ಪ ದೂರ ಸರಿ ಹಂಗೆ.
ಸರ್, ನಾ ಹೋಗ್ತೀನಿ.
ಏ ಎಲ್ಲ ಮಾ ಮಾಡಿ ಚಂದ ಮಾಡಿ ವಿಡಿಯೋ ಮಾಡಿ.
ಹಾಂ, ಇಲ್ಲ, ನಾನು ಸಾಲಿ ಹೋಗ್ತೀನಿ.
ಏ ಮಾಸ್ತರ್ನ ಹೇಳ್ತೇವತ್ತ, ಮಾಡ ಕ್ಯಾಮ್ರಾ ಮಾಡು.
ನೀರ್ ಮಾಡಿ ವಿಡಿಯೋ.
ಏ ನಾ ಕ್ಯಾಮ್ರಾದಾಗ ಕಾಣ್ಬೇಕು ಮಾರೇ.
ಏನ್ ಕ್ಯಾಮ್ರಾದಾಗ ಕಾಣ್ಬೇಕಲ್ಲ, ಮಾಡು.
ಹ್ಮ್ ನೀ ಒಬ್ಬನೇ ಕಾಣ, ನೀ ಒಬ್ಬನೇ ಕಾಣವೇನ?
ಏನು ವಿಡಿಯೋ ಅಂತೂ ಬಂದವು, ಪಟ್ಟ ಹೆಲ್ಪ್ ಮಾಡಿ ಕೊಡ್ಬೇಕು ಅವ್ನ್ ಫೋನ ಹೊಯ್ಕೋತಾನವ.
ಬೇಸನ್ ಬಡಿಯವ್ ನೀನು. ಹಾ ಬಂದವನು ಮತ್ತೆ ಇಲ್ಲಿ ಹೊಯ್ಕೋತಾನ, ಮತ್ತೆ ಕೊಡಂಗಿಲ್ಲ.
ಏ ಸಂಜಾ, ಈಗ ಯಾರ ದಿನ ಆಯ್ತು ವಿಡಿಯೋ ಮಾಡಕತ್ತ? ನಿಮ್ಮ ಅಪ್ಪ ವಿಡಿಯೋ ಮಾಡಕ್ ಹೇಳಿಕೊಟ್ಟಿದ್ದೆ ನಾವು. ಬಾ ಹಾರಾಡಿದೆ ಅಂದ್ರ ಮುಕ್ಕಳ ಬಂದಕ್ಕೆ.
ತಿಳ್ಕೊ ಮಗನ.
ನಮಸ್ತೆ ಅಣ್ಣ.
ನಮಸ್ತೆ ಪಿ, ಒಂದ್ ಎಲ್ಲಿ ಕಟ್ಟ.
ವಿಡಿಯೋ ಭಾರಿ ಮಾಡತ್ತಲ್ಲ ಅಣ್ಣ.
ಏ ಸುಮ್ ಏನೋ ಮಾಡ್ತೀನಿ ಬಿಡಮ್ಮ. ಒಂದ್ ಎಲ್ಲಿ ಕಟ್ಟ.
ಕಟ್ಟಿದ್ದೇನೆ ಕಟ್ಟಾತಿ.
ಏ ಅಣ್ಣ, ಅಣ್ಣ ಹುಷಾರತ್ತ ಅಣ್ಣ. ಏನ್
ಆ ಇವ್ರ ರೀಲ್ಸ್ ಮಾಡ್ಯಾರ ಅಣ್ಣ ನಿನ್ ಬಗ್ಗೆ.
ನನ್ನ ಬಗ್ಗೆ ಮಾಡ
ಸಂಜಾನ್ ಮತ್ತೆ ಹೆಸರು ತಗೊಂಡಾರ ನೋಡಿಲಿ.
ಹೆಸರು ತಗೊಂಡಾರ ಅಡ್ಸಿ ಮಕ್ಳು.
ಹಾ ನೋಡಿಲಿ.
ಏ ಸಂಜಾ, ಈಗ ಯಾರ ದಿನ ಆಯ್ತು ವಿಡಿಯೋ ಮಾಡಕತ್ತ? ನಿಮ್ಮ ಅಪ್ಪ ವಿಡಿಯೋ ಮಾಡಕ್ ಹೇಳಿಕೊಟ್ಟಿದ್ದೆ ನಾವು.
ಎಲ್ಲಿ ಅದಾರಲ್ಲ ಇವ್ರು? ಎಲ್ಲಿ ಸಿಗ್ತಾರ ಇವ್ರು?
ಆ ಪ್ಲಾಟ್ದಾಗ ಅದಾರ ಇವ್ರು, ಗೊತ್ತದ, ಪ್ಲಾಟ್ದಾಗ ಇರ್ತಾರ ಇಲ್ಲಿ.
ಏನೈತಪ್ಪ ಎಲ್ಲಿ ತಕ
ನಿಮ್ಮ ಅಪ್ಪ ಹೆಸರು ತಗೊಂಡ್ರ ಅಣ್ಣ.
ನನ್ನ ಹೆಸರು ತಗೋರು ಅಣ್ಣ.
ನಿಮ್ಮ ಅಪ್ಪನ ಹೆಸರು ತಗೊಂಡಾರ.
ಒಳಗೆ ಒಳಗೆ ಬಂದು ಕೊಡ್ತೀನಿ ರೊಕ್ಕ.
ನೋಡು ಯಾರು ಯಾರು ಹೆಸರು ಬೇಡ.
ಎಲ್ಲಿ ಎಲ್ಲಿ
ಅಲ್ಲಿ ಮುಂದೆ ಮುಂದೆ
ಏ ನೋಡ್ರಿ, ಆಟಿಟ್ಯೂಡ್ ಬೈ ಚಂದ ಯಾರು ಆಟಿಟ್ಯೂಡ್ ಚಂದ ನೋಡ್ರಿ, ವಿಡಿಯೋ ಮಾಡ್ಯಾನ ಅಂತ ನೋಡಿಲ್ಲ ನೋಡಿಲ್ಲ ನೋಡಿ.
ಆಟಿಟ್ಯೂಡ್ ಬೈ ಚಂದು.
ಈ ಕಡೆ ಎಲ್ಲ ಸಿಗ್ತಾವ ನಾನು.
ಗೊತ್ತಿಲ್ಲ.
ನೋಡಿ ಅಡಿ ಅಡಿ ಅಲ್ಲಿ ಮುಂದೆ ನೋಡಿ, ಇದೇ ಬೇಡ ಇದೇ ಮನೆ ಯಾವ್ದು ಇದೆ? ಇದು ಇದು ದಾಸವಾಳ
ಹಾ ಇದೆ ಇದೆ ಮನೆಗೆ ಇರ್ತಾನ ನೋಡು.
ಓ ಯಾರ್ದ್ರ ಮನ್ಯಾಗ? ಓ ಯಾರ್ದ್ರ ಮನ್ಯಾಗ?
ಯಾರು ಯಾರೇ ಯಾರೇ
ಯಾರು
ಇವ್ರ ಮುತ್ತೆ ನೋಡು,
ಯಾರ್ರಿ?
ಎಲ್ಲಂದ್ರೆ ಎಲ್ಲ ನಿಮ್ಮ ಅಮ್ಮ ಇದೇ ಕಳಿಸ್ತಾರೆ, ಇದೇ ಕಳಿಸ್ತಾರೆ ಹೇಳ ಅವನಿಗೆ.
ನಮ್ಮ ಮೊಮ್ಮಗ ಇಲ್ಲ. ಏ ಏನಾಯ್ತ್ರಿ ಹಿಂಗ್ಯಾಕ?
ಏನ್ ನನ್ ನನ್ನ ಬಗ್ಗೆ ಯಾಕೆ ವಿಡಿಯೋ ಮಾಡ್ತಾನವ?
ಇವ್ರ ಮುತ್ತೆ ನೋಡು,
ಅಲ್ಲ ಹಿಂಗ್ಯಾಕ ಗಾಬರಿ ಆಗಿರಿ?
ನನ್ನ ಬಗ್ಗೆ ಯಾಕೆ ವಿಡಿಯೋ ಮಾಡ್ತಾನವ?
ಮೊಮ್ಮಗರು
ಅಲ್ಲ ಮೊಮ್ಮಗ ಈಗ ಎಲ್ಲೇ ಬಜಾರ್ನಾಗ ಹೋದಂಗ ಕಾಣಿಸ್ತಾನ ಬರ್ತಾನ.
ಎಲ್ಲವ ಏ ಬಜೆ ಇದೇ ವಿಡಿಯೋ ಮಾಡ್ಕೊಂಡು ಬರ್ತಾನ ನಾನು.
ಅಲ್ಲ ಬಜಾರ್ನಾಗ ಏನ ತರಕ್ ಹೋಗಿರ್ಬೇಕು, ಬರ್ತಾನ. ಹಿಂಗ್ಯಾಕ ಗಾಬರಿ?
ಈಗ ಹೇಳ್ಬಿಡು, ಸಿಟ್ ಒಳಗ ಬಂದನ.
ಏನು ಏನ್ ನಮ್ಮ ಬಗ್ಗೆ ನಮ್ಮ ಬಗ್ಗೆ ವಿಡಿಯೋ ಯಾಕೆ ಮಾಡ್ತಾನವ?
ಯಾರು ನಿಮ್ ಬಗ್ಗೆ ಯಾಕೆ ಮಾಡ?
ನನ್ನ ನನ್ನ ಬಗ್ಗೆ ನನ್ನ ನನ್ನ ಬಗ್ಗೆ ಯಾಕೆ ವಿಡಿಯೋ ಮಾಡ್ತಾನವ? ಮುಕ್ಕಳು ಬಂದಿರೋ ಮುಕ್ಕಳ ಅಪ್ಪ ಅವ್ರ ಆಗುತ್ತಿಲ್ಲ ಅವನಿಗೆ.
ಅಲ್ಲ ಅಲ್ಲ ನಿಮ್ ಬಗ್ಗೆ ಯಾಕೆ ವಿಡಿಯೋ ಮಾಡ್ತಾನ?
ಅದೇ ಅಮ್ಮ ತೋರ್ಸು, ವಿಡಿಯೋ ತೋರ್ಸು, ವಿಡಿಯೋ ತೋರ್ಸು.
ಅದಕ್ಕೆ ಅಲ್ಲ ಅದಕ್ಕೆ
ಸಂಜೆ
ನಮ್ ಕಾಡ್ದ ಬಿಡ್ತೀನಿ ನಮ್ಮ ಅಪ್ಪನ ಬಗ್ಗೆ ಮಾತಾಡೋಣ.
ಇನ್ನೇನು ಕೊಳ್ಳಿ ಪಳ್ಳಿ ತೊಗೊಂಬಂದೆ.
ತೋರ್ಸು, ವಿಡಿಯೋ ತೋರ್ಸು.
ಅಲ್ಲ
ಆಟ ಹಚ್ಚಿರ ಮಕ್ಕಳ.
ಏ ಸಂಜೆ ಈಗ ಎರಡ್ ದಿನ ಆಯ್ತು ವಿಡಿಯೋ ಮಾಡಕತ್ತ. ನಿಮ್ಮ ಅಪ್ಪ ವಿಡಿಯೋ ಮಾಡಕ್
ಏ ಕುಡ್ದಾನ್ ಬಿಡ್ರಿ, ಕುಡ್ದ ದಾರು ಕುಡ್ದಾನವ.
ಏನ್ ಕೊಡುವ ಮಗ? ಈ ನಾ ಹೇ ಮನ್ಯಾಗ ಹೇಳ ಹೊಂಟಿನ, ನೀ ಕಟ್ತೀನಿ ಅವನ್ನ ಹೇಳ ಹೊಂಟಿನಿ ನಿನಗ.
ಆ
ಮುದ್ಕನೆ ಮಾಡ್ಯಾನ ಎಲ್ಲ
ನೀ ಸಪೋರ್ಟ್ ಮಾಡೋದು ಏನಿದ್ದ ಅವನಿಗೆ?
ಸಪೋರ್ಟ್ ನಾ ಯಾಕೆ ಮಾಡಕ್ಕ ಮಾರ?
ನಾಳೆಗ ಹೇಳ್ತ ನಾನು ನನ್ನ ನನ್ನ ಹೆಸರು ಯಾಕೆ ನಿಮ್ಗೆ ಅಂದಿದ್ದ ಆಡಿದ್ರೆ ನನ್ನ ಪಾಡಿಗೆ ನಾದೇನಿಲ್ಲ.
ಅಲ್ಲ ಅಲ್ಲ ಅದೇನೇ ಇಲ್ಲ ಅನ್ನಂಗಿಲ್ಲ.
ಹಾ
ಪಾಪ ಯಾಕೆ ಹೋಗಲ್ಲ.
ಅಲ್ಲ ಅಲ್ಲ ನಿಮಗೆ ಯಾಕೆ ಹಂಗ ಮಾಡ್ತಾನ ಅಂತವ?
ಅದೇ ಯಾಕತ್ ನಮ್ಮ ಅಪ್ಪನ ಬಗ್ಗೆ ಮತ್ತೆ ನೀನ್ ನಿಂತಾರ ಅವನಿಗೆ.
ಇಲ್ಲ ಹಾ
ಏ ವಿಚಾರ ಮಾಡಮ್ ತಗೋ, ಯಾಕೆ ಗಾಬರಿ ಆಗಿರಿ?
ಏನ್ ವಿಚಾರ ಮಾಡೋದ್ರಿ
ಅವ್
ಅಲ್ಲ ಗಾಬರಿ ಯಾಕಾಗಿರಿ ವಿಚಾರ ಮಾಡಮ್.
ಅವ್ ಕಡಿತೀನ,
ಏನ್ ಕಡಿತೀರಿ?
ಏ ಅಪ್ಪಿ ನೀ
ನೀ ಯಾರ ಮಾಡಕದೇನ? ಹಾ
ನನ್ನ ಮೊಮ್ಮಗನಿಗೆ ಹುಲಿ ಬೆಳೆಸಂಗ ಬೆಳೆಸೀನಿ.
ಹುಲಿಯ
ಮನಸ್ಸು ಮಾಡಿದ್ರ ನಿಮಗ
ಆ ಕರಿ ಹುಲಿದು ನೋಡಿ ಹೆಂಗ ತೆಗಿತೀನಿ, ಬೀಜ ಹೊಡಿತೀನಿ ಬೀಜ ನೋಡಿ.
ಅಲ್ಲ ಇವನ ನನ್ನ ಮೊಮ್ಮಗ ಬರ್ಲಿ, ನೀವು ಇಟ್ಟು ಮಾತಾಡೋದು ತಿಳಿಸ್ತೀನಿ ನಾನು.
ತೆಗಿಲಿ ಅವನ ಆಯ್ತು ಎಲ್ಲಿ ಸಿಗ್ತ? ಯಾರ ಬಗ್ಗೆ ವಿಡಿಯೋ ಮಾಡ್ತಿದ್ದ? ಅಡೆ
ಹಾಕ್ ಹಾಕ್
ನಾ ಎಡಕ್ ಆರಿಸ್ತೀನಿ ಅವನು, ಎಡಕ್ ಆರಿಸ್ತೀನಿ ಅವನು.
ತಲೆ ಹಾಕ್ ತಲೆ.
ಯಾಕೆ ಯಾಕೆ ಏನ್ ಮಾಡ್ಯಾನ?
ವಿಡಿಯೋದಾಗ ಎಟ್ ಮಾತಾಡ್ತಲ್ಲ ಶಿವಕುಮಾರ್ ಅರೇ
ವಿಡಿಯೋ ನೋಡ್ರಿ,
ಈಗ ಮಾತಾಡ್ಬಾ.
ಏನಂದಾರ?
ವಿಡಿಯೋ ನೋಡ್ರಿ ಹೆಂಗ್ ಮಾಡ್ಯಾನ್ರಿ.
ವಿಡಿಯೋ ನನ್ನ ಹೆಸರು ತಗೊಂಡು ವಿಡಿಯೋ ಮಾಡ್ತಾನ ಅವನು. ಅವನು
ಇವ್ರ ಅಪ್ಪಗೆಲ್ಲ ಇವ್ರ ಅಪ್ಪ ಇವ್ರ ಅಪ್ಪಗೆಲ್ಲ ಬೈದಾನ್ರಿ
ನಾ ಇವನ ಹೆಸರು ತಗೊಂಡಿಲ್ಲ,
ನಮ್ಮ ಅಪ್ಪಗೆ ವಿಡಿಯೋ ಮಾಡೋದ್ ಕಲ್ಸನ ಚೋ ಮಗ.
ನೋಡ್ರಿ.
ಇವನ ಹೆಸರು ಇವನ ಹೆಸರು ತಗೊಂಡಿಲ್ಲ.
ಗಾ ಏ ಸಂಜೆ ಅನ್ನಿಲ್ರಿ.
ಏಯ್ ಒಂದ್ ನಿಮಿಷ ಬಂದ್ ನೋಡು.
ಮಾತಾಡ್ರಲೇ ಇಲ್ಲಿ ಮಾತಾಡ್ರಿ, ಇಲ್ಲಿ ಮಾತಾಡ್ರಿ, ಇಲ್ಲಿ ಮಾತಾಡ್ರಿ, ಇಲ್ಲಿ ಮಾತಾಡ್ರಿ.
ತಡಿ ಒಂದ್ ನಿಮಿಷ ಅಣ್ಣ, ಒಬ್ಳಿ ಸಂಜೆ ಆದಾಗ ಹೋಗ್ಬೇಡ,
ನಮ್ ಇಲ್ರಿ, ನಾನು ವಿಡಿಯೋ I D mention ಮಾಡ್ಯಾನ ಮಗ. I D
ಸಮಾಧಾನ ಮಾಡ್ಕೋ ಪಾಪ ಹುಡುಗರು. ಏ ಹಂಗಿಲ್ಲ ಅವ್ರು ಪಾಪ ಒಳ್ಳೆ ಹುಡುಗರು ಅದಾರ, ಪಾಪ ಪರಿಸ್ಥಿತಿ ಗಂಭೀರ ಅದವ್ರದ್ದು.
ಏನ್ ಒಳ್ಳೆ ಹುಡುಗರು.
ಏನ್ ಪರಿಸ್ಥಿತಿ ಗಂಭೀರ ಐತ್ರಿ?
ಅವ್ರ ಮನ್ಯಾಗ ಯಾರು ದುಡಿಯೋರಲ್ಲ, ಅವ್ರೇ ಹಿಂಗ್ ಮಾಡ್ಕೊಂಡ್ ದುಡ್ಕೊಂಡ್ ತಿನ್ನಕತ್ತಾರ, ಹಂಗ ಮಾಡಕ್ ಹೋಗ್ಬೇಡ್ರಿ.
ಈಗ ಫೋನ್ದಾಗ ತಪ್ಪೈತ ಅಂತ ಹೇಳಿ ಅಂತ ಹೇಳ್ರಿ ಅವ್ರು.
ಏ ಹಂಗ
ಹೇಳ್ತಾರ ನೀ ಬಲಿ ಅದೆಯಲ್ಲ
ಸಂಜೆ
ಅಲ್ಲೋ ಸಂಜೆ ನೀನ್ ಒಬ್ಬನೇ ಇರ್ತದ ನಿಮ್ಮ ಏ ಹಂಗಲ್ಲ, ಅವ್ರದ್ದು ಪರಿಸ್ಥಿತಿ ವಜ್ಜ ಐತಿ, ಹಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ ನೋಡಿ ಅರ್ಥ.
ಐಡಿ ಮೆನ್ಷನ್ ಮಾಡಲ್ರಿ.
ಫೋನ್ ಬಗ್ಗೆ ಐತನ ಐಫೋನ್
ಏ ಹೊರ್ಲೆ, ಬರೇ ದಿನ ಇದೇ ಆಯ್ತಲ್ಲ ನಿಮ್ದು.
ಒಂದೇ ವಿಡಿಯೋ ಮಾಡ್ಕೊಡ್ತೇನೆ. ನಿನ್ ಬಿಟ್ಟು ಯಾರ್ಯಾರು ಕೇಳ್ದೆ ನಾವು?
ಹೌದಪ್ಪ, ತಂದ್ಕೊಡು.
ಹೋಗ್ರೇನ? ಎರಡು ನಿಮಿಷ
ಏನಾಗ ದೋಸ್ತ, ಒಂದ್ ಐದ್ನೂರು ರೂಪಾಯಿ ಕೊಡು. ಇಲ್ಲ ಮನ್ನಿಗೆ ಐದ್ನೂರು ರೂಪಾಯಿ ಕೊಟ್ಟಿಲ್ಲ ಇಲ್ಲ ಏನಾದ್ರು ನೀ ಏನು ಕೊಡ್ತಿರೋ ನಿಮ್ಮ?
ಕೊಡ್ದೆ ತೋರೋಣ ಮುಂದೆ.
ಮೊದ್ಲಿನ ಬಾಕಿ ಕೊಟ್ರೆ ಕೊಡ್ತೀನಿ, ಇಲ್ಲ ಅಂದ್ರೆ ಕೊಡಲ್ಲ, ಇಲ್ಕಂದ್ರೆ ಹೋಗ್ಬಿಡ್ರಿ.
ಮಾಡಕ್ ಹೋಗ್ಬೇಡ ಪಾಪ ಅವರು.
ಏನ್ ಲೇ ಇವ್ರು ಕಡಿಬೇಕಂತ ಬಂದಿದೆ. ಇವ್ರ ಪರಿಸ್ಥಿತಿ ನೋಡಿ ಥು, ನನಗ ಪಾಪ ಅನ್ಸಾಕತ್ತದ.
ನಮ್ಗೆ ಪಾಪ ಅನಸ್ತ.
ಇವ್ರ ಕೂಳ ಇವ್ರು ಉಡ್ಸ್ಕೊ ಆಗೋಲ್ತಿವ್ರು. ತಂದೆ ಕೂಳ ಬದುಕ್ತಾವು, ಎಟ್ ಹರಾಡ್ತಾವು ರೀಲ್ಸ್ನಾಗ ಏನ್ ಸುದ್ದಿ?
ಅನ್ಬೇಡ, ಹೋಗಿ ಇರ್ಲಿ, ಎಲ್ಲಾರ್ದು ಪರಿಸ್ಥಿತಿ ಹಂಗೆ ಐತಿ.
ಅಲ್ಲ ರೀಲ್ಸ್
ಏನ್ ಇದೋದೇ ಐತ ನಾನು ಹಂಗ್ ಮಾಡ್ತಾರ.
ಅಲ್ಲ ರೀಲ್ಸ್ನಾಗ ಎಟ್ ಹರಾಡ್ತಾನ ನಮ್ಗೇನ್ ಒಂದಿನೇನ್ರಿ?
ಇರ್ ತಗೋ,
ನನ್ನ ಪಾಡಿಗೆ ನನ್ನ ಪಾಡಿಗೆ ನಾದಿನಲ್ರಿ, ನನಗೆ ನಾನು ಯಾಕೆ ಮಾತಾಡ್ತಾರ ಇವ್ರು?
ಹೋಗ್ಬೇಡ್ರಿ, ಅವ್ರ ಅಪ್ಪ ದುಡ್ಕೊಂಡ್ ತಿನ್ನತ್ತಾನ.
ಅವ್ರಪ್ಪಲ್ಲ ಕರೀರ ಹೇಳ್ತೇವೆ ಅವ್ರಿಗಾರ.
ಏ ಬಿಡು ಮಾರ, ಹೋಗ್ಲಿ, ಅವ್ರ ಅಪ್ಪಗೆ ಯಾಕೆ ಹೇಳ್ತಿ ಮಾತ್ ಹೊಳ್ಳಿ ಏನ್ ಅಂತದ ಅಲ್ಲ, ಏನ್ ಅನ್ಬಾರ್ದು ಅಂತ ಹೇಳವ ಅಂತದ.
ಮತ್ತೆ ಯಾರು ಹೇಳಿಕ
ನಮ್ಮ ಅಪ್ಪ ಗಿಡ ಮಾಡೋದ್ ಕಲ್ಸನತ್ ನೋಡ್ರಿ ಇವ.
ಇರ್ಲಿ ಬಿಡ್ರಿ, ಡೈಲಾಗ್ ಅಂದಿರ್ತಾರ ಏನ್ರ ಒಂದು. ನಾವು
ಅಲ್ಲ, ನಮ್ಮ ಅಪ್ಪ ಗಿಡ ಮಾಡೋದ್ ಕಲ್ಸ್ತಾನೆ ಇವ.
ಯಾರ
ನಮ್ಮ ಅಪ್ಪ ಹುಚ್ಚು ಹುಟ್ಟೆ ನೀವ.
ಅವ್ರ ಅಪ್ಪ ನಾವು ಬೈತೀವ್ರಿ ಈಗ.
ಏನ್ ಮಾಡತ್ತೀನಿ?
ಕಸ ಹೊಡೋತಿದೆ.
ಏ ಯಾರ ಅವ್ರಪ್ಪ ಏನ್ ಮಕ್ಳು ಹಿಂಗೆ ಬುದ್ಧಿ ಕಳಿಸ್ತೇನೆ? ಏನ್ ನನ್ನ ಬಗ್ಗೆ ವಿಡಿಯೋ ಇದೇ ಕಳ್ಸ
ಯಾಕ್ ಮೊದಲ
ಕಾಕ ಯಾಕೆ
ಬಿಡ ನೋಡ್ರಿ ಇಲ್ಲಿ.
ಈಗ ಎರಡ್ ದಿನ ಆಯ್ತು ವಿಡಿಯೋ ಮಾಡಕತ್ತ. ನಿಮ್ಮ ಅಪ್ಪ ವಿಡಿಯೋ ಮಾಡಕ್ ಹೇಳ್ಕೊಟ್ಟಿದ್ದೆ ನಾವು.
ನಮ್ ನಾನು ಹೇಳ್ಕೊಟ್ಟಿಲ್ರಿ ವಿಡಿಯೋ ಮಾಡಕ್.
ನಮ್ಮ ಅಪ್ಪಗೆ ನಮ್ಮ ಅಪ್ಪ ಸಂಜೆ ನನ್ನ ಹೆಸರು.
ಹೌದ್ರಾ?
ನನ್ನ ಅಪ್ಪ ಇದೇ ಕಳಿಸ್ತಾರ ಮಕ್ಕಳು. ನಾ ಕಡಿಮೆ
ಕೆಲಸ.
ಬುದ್ಧಿ ಇಲ್ಲ.
ಇದೊಂದ್ಸಲ ನನ್ನ ಮಾರಿ ನೋಡಿ ಬಿಟ್ಟು ಬಿಡ್ರಿ. ಇನ್ನೊಂದ್ಸಲ ಆಯ್ತಂದ್ರಿ ಮಕ್ಕಳಿಗೆ ನಾನೇ ಕಾಲಕ್ಕೆ ಕಟ್ಟಿ ಹಾಕು.
ನಾನೇ ಹೇಳ್ತೇವೆ ಕಾಕ.
ನನ್ನ ಹೆಸರು ಯಾಕೆ ತಗೊಂಡ ಕೇಳ್ರಿ.
ಆಯ್ತು ಬಿಡು ಮಾರ್ರೆ, ಆಯ್ತು.
ನಾ ಏನ್ ಅಂದಿನೇನ್ರಿ?
ಮಾಡಲ್ಲ ಹೋರ್ ಹೋರ್.
ನನ್ ಪಾಡಿಗೆ ನಾ ಅದೀನ.
ಸಲ ಬಿಡ್ರಿ.
ನನ್ನ ಮಾತು ಕೇಳ್ರಿ.
ಇದು ಮೊದಲ್ ಮನ್ಯಾಗ ಮಾಡ್ಬೇಕಿತ್ರಿ.
ನನ್ ಪಾಡಿಗೆ ನಾ ಅದೀನ, ಅವ್ರಿಗೆ ಏನ್ರ ಅಂದ ಅದಕ್ ಬರ್ಬೇಕು.
ಅಲ್ರಿ, ಫೋನ್ನಾಗ ಏನ್ ತಿಕ್ತಾರ ನಮ್ಗೆ ಗೊತ್ತೇನ್ರಿ?
ನೀವ್ ಹೋಗ್ ಕಾಕ, ನೀವ್ ಹೋಗಲ್ಲಿ ಏನ್ ಕೆಲಸ ಮಾಡು, ಏನ್ ಕೆಲಸ ಹೋ, ನಡೀರಿ,
ಈ ಸಲ ಬಂದ್ ಹೇಳಿವ್ರಿ, ನೆಕ್ಸ್ಟ್ ಸಲ ತಲೆನ
ನಾ ಕರ್ದ ಬಿಡ್ತೀನಿ ನೆಕ್ಸ್ಟ್ ಸಲ ಕೈ ಬಂದ್ರೆ ಹೇಳ್ತೀನಿ. ಈ ಸಲ ಸುಮ್ ಬಿಟ್ಟಿನ.
ಹೋರಿ ಹೋರಿ ಕಡೆ ಎಲ್ಲಾರ.
ದುರ್ಗೊಂಡ್ ತಿನ್ರಿ.
ಏ ಯಾರ ಮಗ್ಗಿ ಒಲೆ?
ಏನಪ್ಪ?
ಯಾರ ಮಗ್ಗಿ?
ಯಾರ ಮಗ್ಗಿ ಹೋದ್ಲ?
ಹಾ.
ಯಾವ ಹೋದ್ಲ?
ಹೋದಕು.
ಎರಡೊಂದ್ ಎರಡು, ಎರಡೆರಡು ಒಂಬತ್ತು, ಎರಡ್ ನಾಲ್ಕಲೆ ಒಂಬತ್ತು.
ಏನ? ಒಂಬತ್ತ ಎರಡು?
ಅಯ್ಯೋ ಬಿಡ್ರಿ, ಎದಕ್ ಹೊಡಕತ್ತೀರಿ?
ಅವ್ವ
ಹಾ, ಎರಡು ಒಂಬತ್ತಾ? ಬಿಡ, ಏಟ್ ಕಾಳಜಿ ಮಾಡ್ತಾಳ ಅವನ. ನಿನ್ ಕಾಳಜಿ ನಿಂಗ ಏನವ? ಎ ಬಿ ಸಿ ಡಿ ಬರ್ತಾವ ಇಲ್ಲಿ ನಿನಗೆ?
ಬರ್ಲ.
ಎ ಫಾರ್ ಏನು?
ಎ ಫಾರ್ ಎಬುಸು,
ಬಿ ಫಾರ್
ಬಗ್ಗಿಸು, C for D for delivery.
ಏ ನಗ್ತಿಯಲ್ಲ ಏನ್ ನೋಡ, ಈ ಯಪ್ಪು ಎಂತ ಮಗನಿಗೆ ಜನ್ಮ ಕೊಟ್ಟೆ. ಏ ಜಾಮೂನ್ ಅಂತಾಕಿನೇ.
ಯಾಕ ನೀ ಏನು ಮಾಡಿಲ್ಲನು? ನೀ ಏನು ಮಾಡ್ಲಾರ್ದ ಮ್ಯಾಲಿಂದ ಉದ್ರ ಬಿಟ್ ನನವ.
ಇಪ್ಪತ್ನಾಲ್ಕು ತಾಸು ಕಮ್ಮಗ ತಿಂದು ಇದೇ ಕಲ್ಸಿ ಏನ ಮಗನಿಗೆ? ಹಾ, ಏನ್ ಕಲ್ಸ್ಬೇಕು ಗೊತ್ತಾಗದಿಲ್ಲ ಸ್ವಲ್ಪ.
ಸರ್ ನಮಸ್ಕಾರ ರೀ.
ಹಾ ಬರ್ರಿ ಬಾ ಬರ್ರಿ.
May come in sir?
ಬಾ, ಇದು ಸಾಲಿಲ್ಲ ಮನೆ ಬರ್ರಿ ಒಪ್ಪ.
ನಮಸ್ಕಾರ ಸರ್.
ಅಪ್ಪ ಯಾರಪ್ಪ ಇವ್ರು?
ಹಾ, ನಮ್ಮ ಶಿಷ್ಯರವರು.
ಇವ್ರ
ಹಾ ನಮಸ್ಕಾರ ನಮಸ್ಕಾರ
ಸರ್ ನಮಸ್ಕಾರ. ನಾಷ್ಟ ಇಷ್ಟ ಆಯ್ತಲ್ಲ
ಸರ್. ಅದೇ ಕಾಲೇಜ್ ಹೋಗಿದ್ದೇವ್ರಿ, ಹಾಲ್ ಟಿಕೆಟ್ ಕೊಡೋರ ಅಂದ್ರೆ ಪ್ರಿನ್ಸಿಪಾಲ್ ಭೇಟಿ ಆಗದ್ರ ಸರ್. ಅದಕ್ಕೆ ಬಂದೆ
ಅದೇ ಮನೆಗೆ ಹೋಗೇನಂದ್ರಿ, ಅದಕ್ಕೆ ಈ ಕಡೆ ಬಂದ್ಬಿಟ್ರಿ.
ಹಲೋ, ನೀವು ದಿನ ಕಾಲೇಜ್ಗೆ ಬರಂಗಿಲ್ಲ, ನೀವು ಎಕ್ಸಾಮ್ ಏನ್ ಬರ್ತೀರಿ ನೀವು? ಒಂದು ಪಾಠ ಕೇಳಿಲ್ಲ, ಒಂದು ಅಸೈನ್ಮೆಂಟ್ ಇಲ್ಲ, ಒಂದು ಟೆಸ್ಟ್ ಇಲ್ಲ, ಏನ್ ಮಾಡುದು ತಗೊಂಡು?
ಸರ್. ಭಾಳ ಬಡತನ ಪರಿಸ್ಥಿತಿ ಆಗೈತೆ ಸರ್.
ರೀ ನಾ ಚಾ ಮಾಡ್ಕೊಂಡು.
ನೀವು ಅದಿರಲ್ರಿ
ಹೋಗು.
ಮೇಡಮ್ ನಂಗೆ ಬೂಸ್ಟ್.
ಹಾಂ, ನಾವು ಹಾರ್ಲಿಕ್ಸ್ ರೀ.
ಮತ್ತೇನಿರ್ಬೇಕು ಅಪ್ಪ? ನೋಡಪ್ಪ, ನಾ ಬೂಸ್ಟ್ ಕುಡ್ತೀನಿ, ಅವನು ಕುಡಿತಾನ.
ಲೇ, ನಿನಕಿಂತ ಹೆಚ್ಚಿಗೆ ಅವರು ನನ್ನ ವಿದ್ಯಾರ್ಥಿಗಳವರು.
ನಮ್ಮನೆ
ಹಾ ಇರ್ಲಿ ಬಾಡೆ
ಸರ್. ಅದೇ ಹಾಲ್ ಟಿಕೆಟ್ ಹಾಲ್ ಟಿಕೆಟ್ ಹಾಲ್ ಟಿಕೆಟ್ ಕೊಡಲ್ಲ ಅಂದ್ರೆ ಸರ್, ಅದಕ್ಕೆ ಬಂದೆ ಸರ್.
ಮ್ಯಾಗರ ಕುಂದ್ರು ಒಪ್ಪ. ನಾವು ಕಾಲೇಜ್ದಾಗ ಇದ್ದಾಗೆ ಬೇರೆ, ಮನೆಗೆ ಇದ್ದಾಗೆ ಬೇರೆ.
ಅದೇ ಹಾಲ್ ಟಿಕೆಟ್ ಎಕ್ಸಾಮ್ ಕುಂದಿರ್ಬೇಕಿತ್ತು, ಹಾಲ್ ಟಿಕೆಟ್ ಕೊಟ್ರ sir.
ಹಾಂ sir, please sir, ಪ್ಲೀಸ್ ರೀ ಸರ್, ನೋಡಿರಿ
ಕೊಡೋ ಚಾನ್ಸೇ ಇಲ್ಲ, ಕೊಡಂಗಿಲ್ಲ ನಾನು.
ಸರ್ ಪರಿಸ್ಥಿತಿ ಭಾಳ ಗಂಭೀರ ಇದೆ ಸರ್ ಮನ್ಯಾಗ.
ಸ್ವಲ್ಪ. ಹಾಂ, ನೆಕ್ಸ್ಟ್ ಇಯರ್ ಅಂತ ಚಂದ ಕೊಡ್ತೀವಿ
ಏನ್ ಗಂಭೀರ ಬೇಕಿಲ್ಲ?
ನೆಕ್ಸ್ಟ್ ಮುಂದಿನ ವರ್ಷ ಕೊಡ್ತೀನಿ ಸರ್.
ನಾನು.
ಏ ಕೊಡಂಗಿಲ್ಲ.
ಸರ್
ಏ ಅಪ್ಪ, ಕೂದಲು ಭಾರಿ ಅದಾವ.
ಅಪ್ಪ ಇಲ್ಲಿ ತಳಗದ ಕೂದಲ ಇಲ್ಲಿ ಇಲ್ಲಿ ಇವು ನೋಡಿ
ಎಲ್ಲಿ ಯಪ್ಪ, ಇವ್ ಭಾರಿ ಅದಲ್ಲ.
ಮುಂದೆ ನಿನಗೂ ಬರ್ತಾವ ಬಾ ಒಲೆ ಹುಚ್ಕೊಂಡಿ ಬಾ ಕೆಳಗೆ ಬಾ.
ಯಾವ ಬರಂಗಿಲ್ಲ
ಸರ್. ಅದೇ ಹಾಲ್ ಟಿಕೆಟ ಕೊಟ್ಬಿಡ್ರಿ ಸರ್. ನಿಮ್ಮ ನಮ್ಮ ಮನ್ಸು ಮನ್ಯಾಗ ಪರಿಸ್ಥಿತಿ ಭಾಳ ಗಂಭೀರ ಐತಿ ಸರ್.
ಹಾಂ ಸರ್, ನೋಡಿರಿ ಸರ್, ಮುಂದೆ ಸರ್
ಗಂಭೀರ ಐತಂತ ನಮ್ಗೆ ಗೊತ್ತಾಗ್ಬೇಕಂದ್ರ ನಿಮ್ಮ ಪಾಲಕ ಕರ್ಕೊಂಬರ್ರಿ ನೀವು, ನಿಮ್ಮ ತಂದೆ ತಾಯಿ ಕರ್ಕೊಂಬರ್ರಿ ಅಂದ್ರೆ ಕೊಡ್ತೀನಿ ನಾನು.
ನೋಡಿ ಸ್ವಲ್ಪ ರೊಕ್ಕ ಗಿಕ್ಕ ಕೊಡ್ತೇವೆ ಅಂದ್ರೆ
ಸರ್ ಅವ್ರು ಬರಂಗಿಲ್ಲ ಸರ್, ದೇಶಕ್ಕೆ
ಸರ್. ಅವರು
ನೀವೆಲ್ಲ ಬರೀ ಮಿಕ್ಕಿರಿ ಮಕ್ಕಳು, ನೀವು ಕಾಲೇಜ್ಗೆ ಮಿಕ್ಕಿರಿ ನೀವು.
ಹೋಗಿ
ದುಡ್ಯಾಕ ಹೋಗ್ತಾರೆ ಸರ್ ಅವರು.
ದೇಶಕ್ಕೆ ಹೋಗ್ಯಾರ ಸರ್ ದುಡಿಯಾಕ. ಸರ್ ನಿಮ್ಮ ಮಗ ಅನ್ರಿ?
ಹಾ, ನನ್ನ ಮಗ ಒಬ್ಬನೇ ಮಗ.
ನಮ್ಮಪ್ಪ.
ಎ ಬಿ ಸಿ ಡಿ ನೀ ಹೇಳಪ್ಪ.
ಹೇಳ್ತೀನಿ
ಏ ಪ್ರಿನ್ಸಿಪಾಲ್ ಮಗ ಅದಾನ, ಪ್ರಿನ್ಸಿಪಾಲ್ ಮಗ ಹೇಳ್ರಿ ಎ ಬಿ ಸಿ
ಹೇಳ್ತಾನ
ಯಪ್ಪ, ನಾ ಹೇಳ
ಭಾಳ ಶಾನೆ ಇರ್ಬೇಕು
ನೀ ಹೇಳ.
ಬ್ಯಾಡ ಹೋಗೋ, ನಿನ್ ಶಾಂತ ತೋರ್ಸ್ಬೇಡ ಅವ್ರಿಗೆ.
ಯಪ್ಪ. ಯಪ್ಪ ಸುಮ್ಮನೆ ನಾ ಹೇಳ್ತೀನಿ, ಹೇಳ್ರ.
ಹ್ಞೂ ಹೇಳಪ್ಪ.
ಎ ಫಾರ್ ಎಬ್ಬಸ್, ಬಿ ಫಾರ್ ಬಗ್ಗಸ್, ಸಿ ಫಾರ್
ಹಾಂ
ಲೇ ಮುಂದೆ ಮುಂದ್
ಚುಂಚು, ಡಿ ಫಾರ್ ಡೆಲಿವರಿ.
ಇದು ಯಾವ ಡಿಕ್ಷನರಿಯಾಗ ಹೇಳ್ಕೊಟ್ಟಾರ ಸರ?
ಸರ್. ನಮಗೆ
ನಮ್ಮ ಅಪ್ಪ ಹೇಳ್ಕೊಟ್ಟಾನ್ರಿ ನನಗೆ.
ಲೇ
ಸರ್ ಏನ್ರಿ ಸರ್, ಓದ್ರಿ ಸರ್ ನಿಮ್ಮ ಮಗ ಯಾರೇ ಎ ಬಿ ಸಿ ಡಿ ಹೇಳ್ಕೊಟ್ರಲ್ರಿ ಇವ್ರಿಗೆ.
ಎಷ್ಟು ಹೊಲಸ್ರ
ಏ ಇಲ್ಲ,
ಅಪ್ಪ ನೀನ ಆಗಲ್ ಕುಂತೀನಿ ಅಳಿಸಿದಲ್ಲ.
ಏ ನಿಮ್ಗೆ ಯಾಕೆ ಹೋಗಲೆ?
ಸರಿ ತಪ್ಪಾಗೆ ಸರ್, ಸರಿ ಸರ್.
ನೀವು ಎದಕ್ಕೆ ಬಂದ್ರಿ ಇಲ್ಲಿ?
ಕಾಲೇಜಾಗ ಎಲ್ಲೋ ಎಲ್ಲ ತೋರಿ ನಿಮ್ಮ ಮಗ ಅಂತ.
ಹ್ಞೂ ಬಿಡ್ಬಾಡಪ್ಪ ಇವ್ರನ್ನ ಹಿಂಗ್ ತಗ್ಗಲು ಸಿಂಗ.
ಏ ನೀ ಕೇಳ್ಬಿಡ್ತಿ.
ಯಪ್ಪ ಕುದುರೆ ಬ್ಯಾರೆ ಐತ್ ಕುದುರೆ ಟಕ್ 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 ಟಕ್.
ಮಂಜ ಕೊಟ್ರ ಸರ್, ಮಂಜ ಕೊಟ್ರಿ ಅಲ್ರಿ ಹಾಲ್ ಟಿಕೆಟ್ ಮಂಜ ಕೊಟ್ರಿ
ಇಲ್ಲೇ ನೀ ಸುಮ್ಮನೆ ಕೂರ್ತಿಲ್ಲ ಒಂದ್ ಮಿನಿಟ.
ಕುದುರೆ ಬ್ಯಾರೆ ಐತಪ್ಪ.
ಯಪ್ಪ ಕಿವಿ ಬ್ಯಾನೆ ಆಗತ್ತದಪ್ಪ.
ನಾವು ಇಳಿ ಒಲೆ ಇಳಿ.
ಸರ್. ಆ ಮಂಜ ಹಾಲ್ ಟಿಕೆಟ್ ಕೊಟ್ರಿ ಅಲ್ರಿ ಸರ್, ನಮಗೆ ಕೊಟ್ರಲ್ಲ
ಆ ಮಂಜಾಗ ನಿಮಗೆ ಹೊಲ್ಸಕ್ ಹೋಗ್ಬೇಡ್ರಿ ನೀವು.
ಯಾಕ್ರಿ?
ಮಂಜ ಎಷ್ಟು ಪ್ರಾಂಪ್ಟ್ ಅದ ಗೊತ್ತಾನು?
ಅವನು ಹಂಗೆ ಅದ ಹೇಳ್ರಿ, ನಮ್ಮಂಗೆ ಓಡಾಡದನ್ರಿ ನೋಡ್ರಿ.
ಏ ಕೊಡಂಗಿಲ್ಲ ಮರೆ.
ಆ ಸುಮಾರು
ರೀ ಸ್ವಲ್ಪ ಒಳಗೆ ಬರ್ರಿ.
ಈಗ ನೋಡಿ, ಈಗ ನೋಡು, ಐದು ನಿಮಿಷ ಕುಂದ್ರಿ. ಹಾ ನಡಿ.
ಕೆಟ್ಟ ವಾಂಡ್ ಇದ್ದಾಗ ಅಲ್ಲಿ ಇವ್ ಎಟ್ಟು ಹೇಳು
ಅವ್ವ! ಆ, ಅಪ್ಪ
ಎಟ್ಟು ಎಟ್ಟು ಮನೆಗೆ ಬಂದೈತೆ ಎಟ್ಟು ನಾಟಕ. ಸತ್ತಾನ್ ಬಿಡೆ, ಸತ್ಕಿತ್ತಾನ್ ಬಿಡೆ.
ಯಪ್ಪ ಯಪ್ಪ
ಗಪ್ಪ ಗಪ್ಪ ಕಿಲ್ಲ, ಬೀಜ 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 ಹೊಡಿತೀನಿ ನೋಡಿ. ಗಪ್ಪ ಗಪ್ಪ ಕಿಲ್ಲ. ಏನ್
ಸುಮ್ ಕುಂದ್ರ ಗಪ್ಪ.
ಗಪ್ಪ ಗಪ್ಪ. ಕಿವ್ಯಾಗ ಕೈ ಆಡ್ಸಿದ್ನೆ, ಮೂಗನ್ಯಾಗ ಕೈ ಆಡ್ಸಿದ್ನೆ.
ಸೌಂಡ್ ಸೌಂಡ್ ಬರ್ಬಾರ್ದು ಸೌಂಡ್.
ಯಪ್ಪ
ಮಂಗೆ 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 ಹಿಂಗೆ ಆಗಿದ್ದೇನ?
ಸುಮ್ಮ ಓ
ಗಪ್ ಗಪ್ ಚುಪ್ ಚುಪ್. ಮಂಗ್ಯಾರ ಮರ ಇದು ಬರೇ ಮಂಗೆ ಅಲ್ಲ, ಆ ಕಡೆ ಈ ಕಡೆ ಕಿವ್ಯಾಗ ಕೈ ಹಾಕಿದ್ನ್ಯಾ, ಮೂಗನ್ಯಾಗ ಕೈ ಹಾಕಿದ್ ಕಿಸ್ಬಾಯಿ ಹಾಡ್ಸಿ ಮಗ ಅಂತಾರಲ್ಲ.
ಬಂದನಂತ ನೋಡೋಣ.
ಯಪ್ಪ
ಚುಪ್. ಇಲ್ಲಿ ಇದ್ರ ಹಾಲ್ ಟಿಕೆಟ್ ಟೆನ್ಷನ್. ನಾವೇ ಬಂದ್ರೆ ಇಲ್ಲಿ ಕಿವ್ಯಾಗ ಕೈ ಹಾಕಿದ್ನ್ಯಾ, ದಾಡಿ ಜಗ್ಗಿದ್ನ್ಯಾ, ಕೂದಲ ಜಗ್ಗಿದ್ನ್ಯಾ, ತಮ್ಮ ಮನ್ಯಾಗ ಅದರ ಅಂತೇಳಿ ಕುಂದ್ರಿ ಇಲ್ಲಿ.
ಕಿವ್ಯಾಗ ಕೂಸ್ಕೊಂಡು
ನಮ್ಮ ಅಪ್ಪನ ಹೋಗೇನು.
ಚು ಚು ಸುಮ್ ಕುಂದ್ರ.
ಏ ಏನ್ ಮಾಡ್ದ
ಸರ್, ನಮ್ದು ಕೆಲಸ ಅದ್ರಿ ಭಾಳ.
ಪಾಪ ಎಷ್ಟೊತ್ತು ಬೇಡ್ಕೊಲತ್ತಾರ, ಕೊಡ್ರಿ ಕೊಡ್ರಿ ಪಾಪ ರೀ,
ನೋಡ್ಲೆ.
ನಿಮ್ಮ ಮೇಡಮ್ ಅವ್ರಿಗಿರೋ ಇದು ನಿಮ್ಗೆ ಇಲ್ಲಲ್ರಿ ಸರ.
ಹಾಂ
ಪಾಪ ಕೊಡ್ರಿ.
ನೀ ಹೇಳ ಸ್ವಲ್ಪ ಚಂದ ಓದ್ತೇವ್ರಿ.
ಓದ್ತೀನಿ ಸರ, ಓದ್ತೇವ್ರಿ, ನಿಮ್ಮ ಆಶೀರ್ವಾದ
ಓದ್ತೀವಿ ಸರ್,
ಅಪ್ಪ ಕೊಡ್ಬೇಡಪ್ಪ ಇವ್ರಿಗೆ.
ಇರಲಿ ಸರ್. ಸಣ್ಣ ಹುಡುಗ ಮಾತು ಕೇಳ್ಬಾರ್ದು ಸರ.
ಸುಮ್ಮ ಕುಂದ್ರ ಒಲೇನಿ.
ಬಾ ನಿಂದರ್ರಿ ನಿಂದರ್ರಿ,
ಹಾಂ ಮೇಡಮ್ ಹೇಳ್ರಿ.
ಇದ್ರ ಒಳಗಿನ ಸ್ವಲ್ಪ ಐಟಮ್ ತೊಗೊಂಡ್ ಬರ್ರಿ.
ತಂದು ಕೊಡ್ತೇನೆ ಮೇಡಮ್.
ಹಾಂ ಇವು ನೀವು ತೊಗೊಂಡೋಗ್ರಿ.
ನಾ ಹೋಗಿ ಬರ್ತೀವಿ ಮತ್ತೆ.
ಇವನು ಕರ್ಕೊಂಡು ಹೋಗ್ಬ್ರೆ.
ಹಾಂ ಕರ್ಕೊಂಡು ಹೋಗ್ರಿ, ಹೋಗಿ ಬಾ.
ನೀವು ಬೋರ್ ಬಿಡು ಉಮರ್, ಯಾಕೆ
ಹಾಂ ಹಾಂ ಹೋಗಿ ಬಾ ಸರ್.
ಅವ್ವ
ಬಾಸ್ಕಿಟ್ ತಗೋದು ತಗೋ. ನಾ ಹಾಳು ಮಾಡಿ ನಮ್ಗೆ
ಹ್ಞೂ ನಮಸ್ಕಾರ ರೀ.
ತಗೋ ನೀನು.
ತಗೋ.
ನಮಸ್ಕಾರ ಅಣ್ಣ.
ಏನು ಬೇಕಾಗಿತ್ರಿ?
ಅವ ಐಟಮ್ ಬೇಕಾಗಿದ್ರೆ ಚೀಟಿ ಇತ್ತು.
ತೋರಿ, ಏನೇನು ಬೇಕು ತೋರಿ ನಿಮಗೆ.
ಹಾಂ ತೊಗೋತೀನಿ ರೀ. ಇದನ್ನ ಬರ್ದಾರಲ್ಲ.
ಏನದು ಇಂಗ್ಲೀಷ್
ಅಲ್ಲ ನಿಮ್ಗೆ ತಿಳಿತೈತಿಲ್ಲ ಮತ್ತೆ ಬರ್ರಿ ಇಲ್ಲಿ ಹೇಳ್ತೀನಿ.
ಇಲ್ಲ ರೀ, ಸಕ್ಕರೆ ಒಂದು ಕಿಲೋ ಸಕ್ಕರೆ.
ಸಕ್ಕರೆ ಬೇಕ್ರಿ?
ಹಾಂ ರೀ.
ಬರ್ರಿ, ಆಚೆ ಕಡೆ ಐತ್ರಿ ಅಣ್ಣ, ಆ ಲೈನಿಗೆ ಐತ್ರಿ.
ಹ್ಞೂ ಎರಡು ಕಿಲೋ ಸಾಬೂನು ಪುಡಿ, ಸರ್ಫ್ ಎಕ್ಸೆಲ್ ತೋರಿ.
ಸಾಬಾನ್ ಪುಡಿ ಇಲ್ಲೇ ಐತಿ ನೋಡ್ರಿ.
ಸರ್ಫ್ ಎಕ್ಸೆಲ್ ಸಾಬೂನು ಪುಡಿ ಹಾಕು. ಬಗ್ಗೆ ಹಾಕೋ, ನಿಮ್ದು ಐತಿ ಇಲ್ಲ ನನಗೆ ಅದು
ಅಚ್ ಏ ಇರ್ಲ್ರಿ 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 ಅಣ್ಣಾರ.
ಇಲ್ಲ ಇಲ್ರಿ, ಹೊಡಿಬೇಕು ಹೇಳ್ರಿ ಹಂಗೆ ಅವ್ರಿಗೆ.
ತಗೋ, ಇನ್ನೊಂದು ತಗೋ.
ಬಿಡು.
ಹೆಂಗಂದ್ರಿ ಇವು?
ಇವ್ರೇ ಹಿಂದ್ ರೇಟ್ ಐತಿ ನೋಡ್ರಿ ಅಣ್ಣ, ಮೂವತ್ತು ರೂಪಾಯಿ ಒಂದ್ರಿ.
ಹಾಂ ರೀ. ಹೆಂಗದ್ರಿ ಕ್ವಾಲಿಟಿ ಚಲೋ ಅದ ರೀ?
ಯಾವ್ದು ಕೊಲೆ ಇವೆ ಅದು ಕೊಲೆ
ದಾಡಿ ಬಂದವಲ್ಲ ಅದ್ರ ಸಲಾಗ.
ಅಣ್ಣಾರ ಶೇವಿಂಗ್ ಮಾಡ್ಕೊಳಕ್ರಿ.
ಯಾರು ಬಿಡು ಹೋಮಾರ. ನಮ್ಮ ಮೇಡಮ್ ಎದಕ್ಕೆ ಮೇಡಮ್ ಅದ ನಮಗೆ ಮೇಡಮ್ ವಸತಿ ಐತಿ ನಮ್ದು ಐತಿ ಸಂತಿ ಮೇಡಮ್ ಮೇಡಮ್ ಐತ್ರಿ ಸಂತಿ
ಏ ಅಲ್ರಿ ಅಣ್ಣಾರ, ಶೇವಿಂಗ್ ಮಾಡ್ಕೊಳಕ ತಗೋರಿ, ಚಲೋ ಅದಾವು
ರೊಕ್ಕ
ನಾಳೆ ಬರ್ತೇನೆ, ನಾಳೆ ಬರ್ತೇನೆ ತಗೋರಿ.
ನಮ್ದಲ್ರಿ, ಇವ್ರ ಅವಂದ್ ಐತಿ ಸಂತಿ ನಮ್ದಲ್ರಿ.
ರೊಕ್ಕ ನಮ್ಮ ಅದಾವ್ರಿ.
ನಾಳೆ ಬರ್ತೀನಿ.
ಕೊಬ್ಬರಿ ಎಣ್ಣೆ ತಗೊಳವ ಇದು ಟಾಯ್ಲೆಟಿಗೆ ಯೂಸ್ ಆಕತ್ ಕೊಬ್ಬರಿ ಎಣ್ಣೆ
ಅಣ್ಣಾರ. ಟಾಯ್ಲೆಟ್ ಕಲ್ರಿ. ಹಾ, ಟಾಯ್ಲೆಟ್ ಕಲ್ರಿ, ಟಾಯ್ಲೆಟ್ ದಾಲಿ ಐತ್ರಿ ಮ್ಯಾಗ.
ತಗೊಳಲ್ರಿ. ಹಾಂ ಹಾಂ ಇದಲ್ರಿ.
ಇಲ್ರಿ.
ಹ್ಞೂ ಇಲ್ಲದಲ್ಲ ಟಾಯ್ಲೆಟ್ದು ಟಾಯ್ಲೆಟ್ದು ಒಂದು ಬರ್ದಾಳ್ರಿ.
ಹಾ ರೀ, ಹಾಂ ತಗೋರಿ.
ಹೆಂಗಂದ್ರಿ? ಮೂವತ್ತು ರೂಪಾಯಿ ಏನ್ರಿ?
ರೇಟ್ ಐತಿ ನೋಡ್ರಿ ಅಣ್ಣ,
ಎರಡು ತಗೋ,
ಆಕಿ ಬರ್ದೆ ನೋಡ್ಲೆ, ಬರ್ಲಾರ್ದ ಎದಕ್ಕೆ ಹುಡುಕ್ಯಾಡಕತ್ತಿ ಓಡೋನಿಲ್ಲ.
ಒಂದು ಎರಡು ತಗೋತೀವಿ, ಐವತ್ತು ರೂಪಾಯಿ ಮಾಡ್ಕೊಡ್ತೀರ?
ತಗೋ. ಹಂಗಿರಲ್ರಿ ಅಣ್ಣಾರ, ಇದು ಸೂಪರ್ ಮಾರ್ಕೆಟ್ ರೀ ಇದು.
ಸೂಪರ್ ಮಾರ್ಕೆಟ್
ಹಾಂ ರೀ, ಏನು ರೇಟ್ ಇರ್ತೈತೆ ಅಷ್ಟೇ ರೀ.
ರೇಟ್
ಅಗಾರಿ ಅಣ್ಣಾರ ಫೇಸ್ ವಾಶ್
ಮುಖಕ್ಕೆ ಹಚ್ಕೊಳವನ್ರಿ
ಅಲ್ರಿ, ಹನಿಗೆ
ಇದು ಫ್ರೀ ಅಂತ ಐತಲ್ರಿ, ತಗೊಳ್ರಿ.
ಅಲ್ರಿ ಅಣ್ಣಾರ. ಯಾರು ತೊಗೊಂಡ್ರೆ ಒಂದು ಫ್ರೀ ಇರ್ತೈತ್ರಿ ನೋಡ್ರಿ. ಓದ್ರಿ, ನಿಮ್ಗೆ ತಿಳಿಲಿಕ್ಕಂದ್ರೆ ನಮ್ಮನ್ನ ಕೇಳ್ರಿ, ನಾವು ಹೇಳ್ತೇವಿ.
ಇದು ಒಂದೇ ಕಾಣ್ತ್ರಿ ಫ್ರೀ ಅಂತ.
ಇಲ್ಲಿ ಪೌಂಡ್ಸ್ ಇಲ್ಲೊಂದು ಐತಿ, ಪೌಂಡ್ಸ್ ಫೇಸ್ ವಾಶ್ ಇರ್ಬೇಕು ನೋಡು.
ಮ್ಯಾಗ ನೋಡ್ಬೇಕ್ರಿ.
ಒಂದು ಸಹ
ಐತ್ರಿ ಐತ್ರಿ ಐತ್ರಿ, ಕೊಡ್ತೇನೆ ಅಣ್ಣ.
ಏನು ನೂರ ಎಂಟು ಕ್ರೀಮ್ ಇವು ನಮಗೇನು ಒಂದು ತಿಳಿ ಪೌಂಡ್ಸ್ ಫೇಸ್ ವಾಶ್ ಐತಿ ನೋಡ್ರಿ.
ಈಗ
ಹಾಂ
ಅಯ್ಯೋ ಚಾಕ್ಲೇಟ್ ಚಾಕ್ಲೇಟ್.
ಅಣ್ಣಾರ ಚಾಕ್ಲೇಟ್
ಏ ಇಡಲೇ ತುಟ್ಟದ ಮತ್ತೆ ಚಾಕ್ಲೇಟ್.
ಬ್ಯಾಡ ಇಡಪ್ಪಿ, ಬ್ಯಾಡ ಬ್ಯಾಡ ತುಟ್ಟದ ಬ್ಯಾಡ ಬ್ಯಾಡ ತುಟ್ಟು
ಏ ಇನ್ನೊಂದು ಬಾರಿ
ಏ ಇಡಲೇ
ತುಟ್ಟದ ಬಿಡು, ತುಟ್ಟದ ಬಿಡು ಬಾ, ತುಟ್ಟದ ಸುಮ್ಮನೆ.
ನನಗೆ ಬೇಕು.
ಹೋಲ್ ಬಿಡ್ರಿ, ಫೋನ್ ಅಂತ ಹೋಗ್ಬೇಕ್ರಿ. ಇದನ್ನ ವಾಪಸ್ ವಾಪಸ್ ತೊಗೊಳಲ್ರಿ ಹರ್ದಿಂದ.
ಸ್ವಲ್ಪ ಅರ್ಧ ಜಿಗಿರ್ ಪಟ್ಟೆ ಹಚ್ಚದು ಮಾಡ್ರಿ ಅದು.
ಹಂಗಿರಲ್ರಿ ಅಣ್ಣಾರ, ಹರ್ದಿಂದ ತೊಗೋಬೇಕು. ತಿತ್ತನ್ ತಗೋರಿ ಮಗ.
ಹೇಳಾರ ಕೇಳಾರ ಹಿಡಿಬೇಡಂಗ
ಏ ಮಗ ಅಲ್ರಿ, ಇವ್ರು ಯಾರು ಗೊತ್ತಿಲ್ಲ ನನಗ.
ಹ್ಞೂ,
ಮಗ ಅನ್ನತ್ತಿರು ನಮ್ಮ ಅಪ್ಪ ನಮ್ಮ ಮನ್ಯಾಗ ಅದಾರ್ರಿ.
ಮತ್ತೆ ಎದಕ್ ಬಂದಿರಿ?
ಅದು.
ಏ
ಅಲ್ರಿ
ತಿಂದ
ತಿಂತ ಕೊಡ್ತಾರ
ಏ ಎದಕ್ಕೆ ಚಾಕ್ಲೇಟ್ ಇಂತ ಚಾಕ್ಲೇಟ್
ಅಲ್ರಿ ಮಾಡ್ರ.
ಮಗಗ. ನಿಮ್ಮ ಮಗ ಹೌದಲ್ರಿ ಮಾ?
ಮಗ ಅಲ್ರಿ, ಯಾರು ಬಿಟ್ರೆ ಯಾರಿಗೆ ಗೊತ್ತ್ರಿ.
ಏ
ಏ ನನಗ
ಮತ್ತೇನ್ ಬೇಕಣ್ಣ? ಈಗ
ನನ್ನ ಎತ್ತರ ಗುದ್ರಿ, ಎತ್ತರ ಗುದ್ರು ಹ್ಞೂನ್ರಿ.
ಇದನ್ನ ಕುಡಿದ್ರಿ ಹತ್ರ ಆತಾರ್ರಿ, ಇದನ್ನ ಕುಡಿದ್ರೆ ಗಿಡ್ಡ ಆತಾರ್ರಿ,
ಮತ್ತೆ ಆಗಲ್ ಬೆಳಕ್ ಏನಿಲ್ಲ ಅಗಲ್
ಇದನ್ನ ತಿನ್ನತ್ ಹೇಳ್ರಿ ಅಗಲ ಆತಾರ. ಶೇಂಗಾದ ಹಿಂಡಿ, ಶೇಂಗಾದ ಹಿಂಡಿ
ಏನ್ರಿ ಅದು? ಏನ್ರಿ?
ಅಗಲಾಗ ಇರ್ತಾವನ್ರಿ.
ತೋತೇನ
ಇವ್ ಇವಂಗ್ ಬರ್ತಾವ್ರಿ, ಇವು ಬರ್ತಾವ್ರಿ ಬರ್ತಾವ್ರಿ
ಡೈಪರ್
ಬೇಡಪ್ಪ
ವೈರಿ ಬರ್ತಾವ್ರಿ ವೈರಿ
ಹಾಕೋ,
ಬೇಡ, ನಾವಲ್ಲ
ವೈರಿ
ಚಡ್ಡಿ ಅಲ್ಲೇ ಚಡ್ಡಿ ಇದೇ ಹಾಕೋ,
ಚಡ್ಡಿ ಹಾಕೋತೀನಿ ನಾನು, ಚಡ್ಡಿ ಅದಾವು ನಾವಲ್ಲ.
ತಗೋ. ಆಗಳ ಚಾಕ್ಲೇಟ್
ಇದು
ಏ ನಾವಲ್ರಿ,
ಕೊಡ್ಸಾರಿಲ್ಲ,
ಇದು ಹಾಕೋತೇನ
ಒಲ್ಲ.
ಆಗಳ ಚಾಕ್ಲೇಟ್ ಕೊಡ್ಸಾರಿಲ್ಲ ನಿನಗ? ಏ ಏ ಏ
ಇದು ಇದು ತಗೊಳಕ್ ಹೋಗಿದ್ದೆ ರೀ.
ನಮ್ಮನ್ನ ಕೇಳ, ನಾವು ಕೊಡ್ತೇವೆ. ಎಲ್ಲೋ
ಸರಿ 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 ಸರಿ
ಸರಿ
ಹೊಡಿ ಅಣ್ಣ ಸರಿ
ಸರಿ
ಅಣ್ಣಾರ ತಗೋಬೇಕ್ರಿ ಇದನ್ನ.
ಸುಮಾರು ಸರಿ ಗೊತ್ತಾಗೋದು ನಿಮ್ಗೆ.
ಏ ಇದಾಗ ತಗೊಳ್ಬೋರಿ.
ಕೆಡಗಂಡ್ರೆ ಒಂದ್ ಮ್ಯಾಲಿಂತ ತಗೋಬೇಕು ಈಗ ಅದನ್ನ.
ಬಿಡೋದ್ರ ಏನಾರ ಆಗಿಲ್ಲ ಏನ್ರಿ ಅದಕ್ಕೆ?
ಬಿದ್ದ ಮಾಲ್ ನಾವು ಹಾಳು ಮ್ಯಾಗ ಇಡಂಗಿಲ್ಲ ಅಲ್ಲಿ.
ಹಾ ಮತ್ ಬಿದ್ದ ಮ್ಯಾಗೆ ನೆಕ್ಕತ್ರಿ.
ನೆಗ್ಗ್ಯದಲ್ರಿ ಅಣ್ಣ ಇದು. ಬ್ಯಾರೆ ತಗೋತೀನಿ ರೀ ದಿಟ್ನ.
ಬಿದ್ದ ಮ್ಯಾಗೆ ನೆಕ್ಕೈತಿ, ನಿಮ್ಮವನೇ ನೆಕ್ಕಿಸ್ತಾವ ನಿಮ್ಮ ಮಗ.
ಏ ಮಗ ಅಲ್ರಿ.
ಸರಿ ಸರಿ, ನಿಮ್ಮ ಏನೋ ಏನಾಗ್ಬೇಕ?
ನನ್ಗ ಸಂಬಂಧ ಇಲ್ರಿ ಅವ.
ಸಂಬಂಧ ಇಲ್ಲ ನಾವು ಕಡಿಮೆನ
ಸಂಬಂಧ ಇಲ್ಲ ನಾಕ್ ತಗೊಂಬ್ರಿ, ಸಂಬಂಧ ಇಲ್ಲ ಕೆಡವಿದ್ರ.
ಎದಕ್ ಕರ್ಕೊಂಬಂದಿ ಅವನ? ಹೋಗ್ನಿ ಬಿಟ್ಟು ಹೋಗಿ ಅವನ.
ಅವ್ನ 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 ಕಡೆ ಇಸ್ಕೋರಿ.
ಹಾ ಬಿಟ್ಟು ಹೋಗ್ಮ್ ತೋರಿ.
ಹಾ
ಏ ನಮ್ಮ ಅವ್ಗೆ ಹೇಳ್ತೀನಿ ಮತ್ತ.
ಅಲ್ಲಿ ಕೆಲಸ ಮಾಡಿಸ್ತೀನಿ ಇಲ್ಲಿ ಒದ್ದು. ಹೊಡಿಬೇಡ್ರಿ, ಹೊಡಿಬೇಡ.
ಏಟಾತ್ ನೋಡ್ರಿ.
ನಿಮ್ದಿಲ್ರಿ, ತೆಗೀರಿ. ನಿಮ್ಮ ಮಗ
ಮಗ ಅಲ್ರಿ,
ಅಲ್ಲ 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 ಸಾರಿ, ಮಗ ಅಲ್ಲ.
ಹ್ಞೂ ಹಾಳಿಗೆ ರೊಕ್ಕ ತಗೊಂಡಂಗೆ ಆಯ್ತಲ್ಲ.
ಬೋಳಿ ಮಗ.
ಹ್ಮ್ ಅನ್ನವ್ರ, ನಿಮ್ದು ಹನ್ನೊಂದು ನೂರ ಎಂಬತ್ತು ರೂಪಾಯಿ ಐತ್ರಿ.
ಹ್ಮ್ ಹಾಂ ಹಾಂ ಹನ್ನೊಂದು ನೂರ ಎಂಬತ್ತು ರೂಪಾಯಿ ಆಗ್ಯದ್ರಿ.
ರೀ ಅಣ್ಣಾರ, ನಿಮ್ಮ ಹಿಂದೆ ಇದ್ದಿದ್ದೊಂದು ಇವ್ನ ಕಿಸದೊಂದು ಕೂಡ ಹದಿನೆಂಟು ನೂರು ರೂಪಾಯಿ ಐತ್ರಿ.
ಹಾಂ ರೀ.
ನಮ್ಮಿಂದ ಏನೈತ್ರಿ?
ಹಾ ನೋಡ್ರಲ್ಲ ಏನೈತಿ ಅಲ್ಲಿ ನೋಡ್ರಿ, ಎಲ್ಲ ಕಡೆ ನಿಮ್ಮ ಅಪ್ಪನ ಕುಂದ್ರಸೀನಿ.
ಏ ಏನೈತ್ರಿ?
ನಮ್ಮ ಅಪ್ಪ ಇಲ್ಲಿ ಕೂತಾನ್ರಿ ಇಲ್ಲಿ.
ಹೇಗಾರಿ ಎಂಟು ಮಂದಿ ಅದಾರ ನಿಮ್ಮ ಅಪ್ಪದೇರಿ ಇಲ್ಲಿ.
ನಮ್ಮ
ಏನೇನು ಮಾಡ್ರಿ ಎಲ್ಲಾನು ಐತ್ರಿ. ಈಗ ಅಲ್ಲಿ ನೋಡ್ರಿ, ಅಲ್ಲಿ ಎದ್ರಿಗೆ ಏನ್ ಮಾಡಾಕತ್ತೀರಿ? ಮಾಡಬಾರ್ದ್ರಿ.
ಇಲ್ರಿ ನೋಡ್ತಾರೆ.
ಸುಮ್ಮ ಸುಮ್ಮ ಸ
ಏನ್ ನೋಡ್ತೀರಿ? ಇಡಂಗಿಲ್ಲ ನಿಮ್ಗ. ನೋಡ್ದೆ ಇವತ್ತು. ಸರಿ, ಹದಿನೆಂಟು ನೂರು ರೂಪಾಯಿ ತೆಗೀರಿ.
ಬ್ಯಾಡ ಬ್ಯಾಡ್ರಿ, ಅದು ಕ್ಯಾನ್ಸಲ್ ರೀ.
ಒಟ್ಟ ತೊಗೊಂಡಿದ್ದು ವಾಪಸ್ ತೊಗೊಳಂಗೇ ಇಲ್ರಿ ನಾವು.
ನೀ ಯಾಕೆ ಕ್ರೀಮ್ ತಂದು ಇಡು ಅಲ್ಲೇ ಇಡು, ಕ್ರೀಮ್ ಒಂದು ಇಡು.
ಇರ್ಲಿ ಬಿಡೋಣ. ಅದು
ಹದಿನೆಂಟು
ಏಯ್ ತೆಗಿಯಪ್ಪ ಕಿಸೆದಾಗ.
ಅದು ಬೆಳಗ್ಗೆ ಹಾಕಿ ಹಚ್ಕೊಂಡಿದ್ದೆ ಒಂದು.
ಇಲ್ಲಿ ಬಿಡ್ರಿ, ಅಲ್ಲಿ ನೋಡ್ರಿ, ಇಲ್ಲ ನಾವು ಅಪ್ಪ ಕುಂದ್ರಸಿ ನೋಡ್ರಿ ಇಲ್ರಿ.
ಹಾ ಮತ್ತೆ ಒಳಗೊಂದು.
ಮತ್ತೆ ಇದ್ಯಾ ಬೆಳಗಾಗೋ ಕ್ರೀಮ್ ಅಲ್ಲೇ
ಇದೇ
ಏಯ್ ಬೆಳಗಾಗೋದು ಅಲ್ಲಿದು.
ಬ್ಯಾರೆ ತಗೊಳಕ್ ಹೋಗಿ ಇದು ತಗೊಂಡ್
ಬಿಡ್ರಿ, ರಿಟರ್ನ್ ಹೇಳ್ತೀರಿ ಮತ್ತೆ ಅದನ್ನು.
ಹಾ
ಬ್ಯಾ ಇದು ಬ್ಯಾಡ್ರಿ ನಮ್ಗೆ,
ಬ್ಯಾಡ್ರಿ, ಇದು ಕ್ಯಾನ್ಸಲ್ ಮಾಡ್ರಿ. ಏನು ಮಾಡಪ್ಪ
ತಗೊಂಡಿದ್ದು ಒಟ್ಟ ಹೊಳೆ ತೊಗೊಳಂಗೇ ಇಲ್ರಿ ನಾವು, ಒಯ್ಯಬೇಕು ನೀವು.
ಏ ಕೊಡ್ರಿ, ನಾ ಯೂಸ್ ಮಾಡ್ತೀನಿ,
ಬ್ಯಾಡ್ರಿ ಅದು.
ಏನ್ ಮಾಡವ?
ತಲೆಗೆ ಹಚ್ಕೊತೀನಿ.
ಶಾಂಪು ಅಲ್ಲಿ ಅಲ್ಲೇ ಅದ ತಲೆಗೆ ಹಚ್ಕೊತೀನಿ.
ಯಪ್ಪ ಇಡು ಅಲ್ಲಿ, ಎಲ್ಲ ಹಾಳು ಮಾಡ್ಕೋತೀವಿ.
ಅಲ್ರಿ, ತಗೊಂದಿಂದ ನಾವು ಒಳ್ಳೆ ವಾಪಸ್ ತೊಗೊಳಲ್ಲ, ತೊಗೊಳ್ಬೇಕು ಇದನ್ನ.
ನಿಮ್ದು ಕಿರ್ಕಿರಿ.
ಸರಿ, ಹದಿನೆಂಟು ನೂರು ರೂಪಾಯಿ ತೆಗೀರಿ.
ಹದಿನೆಂಟು ರೀ
ನಿಮ್ಗೆ ಏನು ಹೇಳಿದೆ? ಹನ್ನೊಂದು ನೂರ ಎಂಬತ್ತು ಅದ್ರದ್ದು ಹಿಂದೆ ಇಟ್ಕೊಂಡಿದ್ದು ಕೂಡಿ ಹದಿನೆಂಟು ನೂರ ಆಗೈತೆ ಅಂತೇಳಿ.
ನೋಡ್ತೇವ್ರಿ, ಇಲ್ಲೇ ಬರ್ತಿರ್ತೀವಿ ನಾವು.
ಸರ್ ನಮಸ್ಕಾರ ಸರ್. ಅಂದ್ರೆ ಮೇಡಮ್ ಅವ್ರ ಐಟಮ್ ಹೇಳಿದ್ರಿ ನೀವು
ಏನಾಯ್ತಮ್ಮ?
ಸೂಪರ್ ಮಾರ್ಕೆಟ್ನಂಗ ಮೇಡಮ್ ಗತ್ತೋರಿ.
ಹಾಂ, thanks.
Super market item ಹೇಳಿದ್ರಿ ಮೇಡಮ್ ಅವರು, ಅದು ತೊಗೊಂಬಂದು ಕೊಟ್ಟೇನಿ.
ಹಾ ಏನ್ ತಿಳಿಸಿ
ಈಗ
ರೇಷನ್ ಹೇಳಿದ್ರು ಮನೆಗೆ.
ನೋಡ್ರಿ, ಕೆಟ್ಟ ಕೆಟ್ಟ ಹೊಲಸೆಲ್ಲ ಮೆಸೇಜ್ ಮಾಡ್ಲತ್ತಾರಿ ನಂಗೆ.
ಏನು ಹೊಲ್ಸ್ ಮಾಡ್ಯಾರ? ಏ
ನೋಡಪ್ಪ.
ಶೆಡ್ಡಿ ಕಳಿಸ್ರಿ.
ನೋಡ್ಬಾರ್ದು ಅಂತವೆಲ್ಲ ನೋಡ್ಬಾರ್ದು. ತೆಗಿ ಇನ್ಸ್ಟಾಗ್ರಾಮ್ ಇನ್ಸ್ಟಾಲ್ ಮಾ ಅನ್ಇನ್ಸ್ಟಾಲ್ ಮಾಡೋದನ್ನ.
ಮಾಡ್ತೀನಿ.
ಏನ್ ಸರ್, ಏನು ಕರು ವಾರ್ನಿಂಗ್ ಮಾಡ್ರಿ ಅವಂಗ.
ಹೊಡಿಬೇಕ್ರಿ ಸರ್, ನಿನ್ ಜಾಗದಾಗ ನಾ ಇದ್ದಪ್ಪ ಅಂದ್ರೆ ರುಂಡ ತಂದ್ ಬಿಡ್ತಿದ್ದೆ ಸರ್,
ಹೊಡೆದ್ ಬಿಡ್ತಿದ್ದಾರ ನಿಮ್ಮನ್ನ.
ನಾ ಮಾಡಿ ನಿಮ್ಗೆ ಯಾಕೆ ಬೇಕದು?
ರುಂಡ ತಂದ್ ಬಿಡ್ತಿದ್ರಿ ಅವಂದು.
ಮತ್ತೆ ನಿಮ್ಮ ಹೆಂಡತಿ ಕೆಟ್ಟ ಕೆಟ್ಟದಾಗ ಮೆಸೇಜ್ ಮಾಡ್ತಾನಲ್ರಿ ಸರ್.
ನಾ ಮಾಡಿ ಮಾಡ್ಲಿಕ್ಕೆ ಬರ್ಲೆ ಮಾಡ್ಲಿಕ್ಕೆ.
ನಾ ಏನು ಮಾಡಿಲ್ರಿ.
ಏ ನೀನ
ಕಡೀರಿ ಮತ್ತೆ ಅವನು.
ಸರ್ ಕೈಗೆ ಏನೋ ಆಗಲ್ಲ ಅನಿಸ್ತದ.
ಸರ್ ನಿಗಲ್ ಬಿಡು, ಏನು ಗಂಡಸಿಲ್ಲ ಅವ್ನು ಸರ್.
ಹಾ, ಅದೇ ಗೊತ್ತಾಯ್ತು
ನಂದು ನನ್ನ ಮುಖ ಗೊತ್ತಿಲ್ಲ ನಿಮಗ.
ನಮ್ಮ ಅಪ್ಪನ್ ನೋಡಿಲ್ಲಿ ಇನ್ನೊಂದ್
ನಿಮ್ದ್ರೆ
ಹಾ,
ಮುಖ ಬಾಳ ಸ್ಟ್ರಾಂಗ್ ಅದ ನಮ್ಮ ಅಪ್ಪ.
ಅದಕ್ಕೆ ಮಗ ಹೊಟ್ಟೆ ತಿಂದ್ರೆ ಮಗ.
ಕರಿ ಮುಖ ಐತಿ ಅಂತೇನ್ರಿ.
ಸರ್. ಹೋಗ್ಬಿಡ್ತಿ ಸರ್. ಊಟ ಮಾಡೋ ಕೈ ಆದ್ರಿ ನಿಮ್ದು ಇದೆ ರೀ ಸರ್.
ಇದೇ ಕೈ ಹೋಗಪ್ಪ, ಇದೇ ಕೈಯ.
ಹೋಗ್ಬಿಡ್ತೀರಿ
ಇರ್ಲಿ ಇರ್ಲಿ.
ಮೇಡಮ್, ನಿಮ್ದು ಊಟ ಮಾಡೋಕೆ ರೀ
ಏಯ್
ನಾ ಸ್ಪೂನಿಂದ ತಿಂತೀನಿ.
ಫೋನ್.
ಕೈಯ ಕರಿತೀನಿ.
ಸರ್. ಆಂಟಿ.
ಹಾ, ಮುಂಜಾನೆ ಬಾ, ಮುಂಜಾನೆ ಬಾ, ಕಳ್ಸಕ್ ಬಾ ಹೋಗು. ನೀ ಕೊಟ್ಟಿದ್ದ ಸಲಿಗೆ ಅದು.
ನಿಮ್ಮ ಸ್ಟೂಡೆಂಟ್ ಯಾವಾರಿ ಅವರು?
ಹಾ, ಸ್ಟೂಡೆಂಟ್ ಅದಾವ ಮತ್ತೆ ಶಾಪಿಂಗ್ ಯಾಕೆ ಕಳ್ಸ ಅವ್ರಿಗೆ?
ಯಪ್ಪ ಬಾಳ್ ಬೆರಿಕದಾರ ಅವ್ರು.
ನಾ ಏನು ಚಿಕ್ಕ ಮಕ್ಕಳನ್ನ ಕಳ್ಸಿಲ್ರಿ. ಈಗ ಏನು ಮಾಡದ್ರಿ?
ಹೆಂಗೆ ಮಾಡೋದು?